ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಲೋಕಿ ಅಮೆರಿಕಾದಿಂದ ಮಾತಾಡ್ತಾ ಇರೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಸ್ನೋ ಸಡನ್ ಆಗಿ ಮಾರ್ಚ್ ಮಂತಲ್ಲಿ ಬಿದ್ದಿರೋದನ್ನು ನಾನು ನಿಮಗೆ ತೋರಿಸ್ತಾ ಇರೋದು. ನಾರ್ಮಲ್ ಆಗಿ ಇಷ್ಟು ಸ್ನೋ ಯಾವತ್ತೂ ಬೀಳಲ್ಲ. ಆಲ್ಮೋಸ್ಟ್ ಏಳು ವರ್ಷ ಎಂಟು ವರ್ಷದಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ವೆದರು ಕ್ಲೈಮೇಟು ತುಂಬ ಚೇಂಜ್ ಆದಾಗ ನಮಗೆ ವಾತಾವರಣದಲ್ಲಿ ವ್ಯತ್ಯಾಸ ಆಗುತ್ತೆ ಅನ್ನೋದಕ್ಕೆ ಕಾರಣನೇ ಈ ಸ್ನೋ. ನೋಡಿ ಎಷ್ಟೊಂದು ಚೇಂಜಸ್ ಇದೆ. ನಾರ್ಮಲ್ ಆಗಿ ಮಾರ್ಚ್ ಮಂತಲ್ಲಿ ಸ್ನೋ ಬೀಳಲ್ಲ, ಸ್ಪ್ರಿಂಗ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಎಲೆಗಳೆಲ್ಲ ಚಿಗುರು ಒಡೆಯೋ ಸಮಯ. ಈ ಮರದಲ್ಲೆಲ್ಲ ಇರೋ ಎಲೆ ಎಲೆಗಳೆಲ್ಲ ನೆಕ್ಸ್ಟ್ ವೀಕಿಗೆ ಚಿಗುರು ಬರುತ್ತೆ. ಅದಕ್ಕೋಸ್ಕರ ನಾರ್ಮಲಾಗಿ ಒಂದು ವಾರ ಮಕ್ಕಳಿಗೆ ರಜಾ ಕೂಡ ಕೊಡ್ತಾರೆ, ಸ್ಪ್ರಿಂಗ್ ಬ್ರೇಕ್ ಅಂತ. ನೋಡಿದ್ರೆ ಸಡನ್ನಾಗಿ ಈ ವಾರ ಇಷ್ಟೊಂದು ಸ್ನೋ ಬಿದ್ದಿದೆ ನೋಡಿ. ಹೊರಗಡೆ ನೀವು ನೋಡ್ತಾ ಇದ್ದೀರಾ, ಕಾರ್ಗಳೆಲ್ಲ ಆಫೀಸ್ಗೆ ಹೋಗೋರೆಲ್ಲರೂ ಇನ್ನೂ ಹೋಗಿಲ್ಲ, ತೊಗೊಂಡು ಕ್ಲೀನ್ ಮಾಡಿಲ್ಲ. ಹೊರಗಡೆ ಹೋದವರು ತುಂಬ ಜನ ಕ್ಲೀನ್ ಮಾಡ್ಕೊಂಡು ಹೋಗಿದ್ದಾರೆ. ನಾನು ಕೂಡ ಮಾರ್ನಿಂಗು ಸ್ನೋ ಎಲ್ಲ ಕ್ಲೀನ್ ಮಾಡಿ ಕಾರ್ನ ನನ್ನ ಮಗ ಅವತ್ತು ಕಾರಲ್ಲಿ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಡ್ರಾಪ್ ಮಾಡಿದ್ವಿ. ಸೊ ನೋಡಿದ್ರಲ್ಲ ಪ್ರಪಂಚದಲ್ಲಿ ಕ್ಲೈಮೇಟ್ ಯಾವ ರೀತಿ ಚೇಂಜ್ ಆಗ್ತಾ ಇದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಯಾವುದೇ ನ್ಯೂ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಬಂದು ತಲುಪುತ್ತೆ. ನೀವು ಅದನ್ನು ಖಂಡಿತವಾಗಿ ಕಂಪ್ಲೀಟ್ ಆಗಿ ನೋಡ್ಬೋದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಕಾರಣ ಏನಂತ ಹೇಳಿದ್ರೆ ಸ್ನೋ ಅನ್ನೋದು ತುಂಬ ತುಂಬ ಬ್ಯೂಟಿಫುಲ್ ಆದ ಸೀನು. ಇದನ್ನ ನಾವು ನೋಡ್ಬೇಕಂತ ಹೇಳಿದ್ರೆ, ಕಣ್ತುಂಬ ನೋಡ್ಬೇಕಂತ ಹೇಳಿದ್ರೆ ಈ ರೀತಿ ಒಂದು ಅವಕಾಶ ಸಿಗೋದು ಕ್ಯಾಪ್ಚರ್ ಮಾಡಿ ನಾವು ಅಪ್ಲೋಡ್ ಮಾಡಿದಾಗ. ಸೊ ಅದನ್ನ ನೀವು ಕೂಡ ನೋಡ್ಲಿ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ.
ನಾನು ಹೊರಗೆ ಹೋಗುವೆ, ಊರ ಸುತ್ತಿ ನೋಡುವೆ, ಊರ ಸುತ್ತಿ ನೋಡುವೆ.
ಯಾರಿಗೆಲ್ಲ ಸ್ನೋ ತುಂಬ ಇಷ್ಟ ಅವರು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋ ಯಾವ ಊರಿಂದ ನೋಡ್ತಾ ಇದ್ದೀರಾ ಅನ್ನೋದು ಕೂಡ, ಯಾವ ಪ್ಲೇಸಿಂದ ನೋಡ್ತಾ ಇದ್ದೀರಾ, ಯಾವ ಸಿಟಿಯಿಂದ ನೋಡ್ತಾ ಇದ್ದೀರಾ, ಯಾವ ಕಂಟ್ರಿಯಿಂದ ನೋಡ್ತಾ ಇದ್ದೀರಾ ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಮ್ಮೆ ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್. ಜೈ ಶ್ರೀರಾಮ್.